ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆಯೋ. ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆಯೋ.
ಮಗ ಮಾಡಿದ ತಪ್ಪಿಗೆ ಮನೆಯೇ ಮಸಣವಾಯಿತು. ಮಾನವಂತರ ಮಾನ ಉಳಿಯೋದಕ್ಕಾಗಿ ಮನೆಯೇ ಮಸಣವಾಯಿತು. ಹೌದು, ಹೌದು, ನಾನು ಬದುಕಬಾರ್ದು, ನಾನು ಬದುಕಬಾರ್ದು. ನನ್ನ ಹೆಂಡತಿ ಮಗ ತೆಗೆದುಕೊಂಡ ಹಾಲಿನ ವಿಷವನ್ನೇ ಕುಡಿದು ನಾನು ಮರಣ ಹೊಂದಲೇಬೇಕು. ರುದ್ರ, ರುದ್ರ, ನನ್ನ ಮನೆಯ ಮಾನ ಉಳಿಸಿದ ಮಾನವೀಯತೆ ದೇವತಾ. ತನ್ನ ಮಗನ ಪ್ರಾಣ ಹೋದರೂ ಕೂಡ ತನ್ನ ಹೃದಯವನ್ನು ಕಲ್ಲು ಮಾಡಿಕೊಂಡು ಈ ಮನೆಯ ಮಾನವನ್ನು ಉಳಿಸಿದ ಅಂತ ಮನುಷ್ಯನಿಗೆ ನಾನು ಕೃತಜ್ಞತೆ ಆಗಲೇಬೇಕು. ನಾನು ಸಾಯುವ ಮುನ್ನ ನನ್ನೆಲ್ಲ ಸರ್ವ ಆಸ್ತಿಯನ್ನು ರುದ್ರನಿಗೆ ಬರೆದು ನಾನು ಸಾಯಲೇಬೇಕು.
ವಿಧಿ ತಂದ ದುರಂತವಿದು, ವಿಧಿ ನಡೆಸಿದ ನಡಿತೆ, ದೈವ ನಿನಗಿಲ್ಲ, ಬರಲಿಲ್ಲ, ಬರಲಿಲ್ಲ. ವಿಧಿಯೇ ಗೆದ್ದಿತು, ದೈವವೇ ಸೋತಿತು, ವಿಧಿಯೇ ಗೆದ್ದಿತು, ದೈವ ಸೋತಿತು.